Humanity is the best religion to mankind.
ಸಮಾಜದಲ್ಲಿ ಮನುಷ್ಯತ್ವವುಳ್ಳ ಪ್ರತಿಯೊಬ್ಬ ವ್ಯಕ್ತಿಯ ಪಾತ್ರ ಬಹು ಪ್ರಾಮುಖ್ಯ. ಒಬ್ಬರಿಗೆ ಒಂದೊಂದು ಪುಣ್ಯ ಕಾರ್ಯ ಮಾಡುವ ಮನಸ್ಸು, ಶಕ್ತಿ, ಧೈರ್ಯ ಮತ್ತು ಜವಾಬ್ದಾರಿ ಆ ಭಗವಂತ ನೀಡಿರುತ್ತಾನೆ. ವಿವಿಧ ರೀತಿಯ ಸಮಾಜ ಸೇವೆಗಳಿವೆ. ಈ ವಿಡಿಯೋದಲ್ಲಿ ಕುಂದಾಪುರ ಗಂಗೊಳ್ಳಿಯ ಮುಳುಗು ತಜ್ಞ ಸಮಾಜ ಸೇವಕ ದಿನೇಶ್ ಖಾರ್ವಿರವರ ಪರಿಚಯ ಮಾಡಿಕೊಡಲಿದ್ದೇವೆ. ನಾನು ಯಾವಾಗಲೂ ಹೇಳುವುದಿದೆ, ಒಳ್ಳೆಯ ವಿಚಾರಕ್ಕೆ ಒಳ್ಳೆಯ ಪ್ರಚಾರ. ಈ ಸೋಷಿಯಲ್ ಮೀಡಿಯಾ ನಮ್ಮಂಥ ಸಮಾಜ ಸೇವಕರಿಗೆ ಒಂದು ನಿಜವಾಗಿಯೂ ವರದಾನ. ದಿನೇಶ್ ಅಣ್ಣನವರ, ದಿನೇಶ್ ಖಾರ್ವಿ ಗಂಗೊಳ್ಳಿ ಅವರ ಮನೆಯಲ್ಲಿ ನಾವಿದ್ದೇವೆ. ಹಾಗೆಯೇ ವಿಶ್ವನಾಥ್ ಗಂಗೊಳ್ಳಿರವರಿದ್ದಾರೆ. ವಿದ್ಯೆ ಕಡಿಮೆ, ಆದರೆ ಒಳ್ಳೆಯ ಬುದ್ಧಿ ಅವರಿಗಿದೆ. ಕಲಿತದ್ದು 3ನೇ ಕ್ಲಾಸ್, ಆದರೂ ಅವರಿಗೆ ಓದು ಬರಹ ಏನೂ ಬರಲ್ಲ. ಅದಕ್ಕೋಸ್ಕರ ವಿಶ್ವನಾಥ್ರವರ ಹೆಲ್ಪನ್ನು ನಾವು ಇವತ್ತು ತಗೊಳ್ತಾ ಇದ್ದೇವೆ. ಯಾಕಂದರೆ ಅವರು ಆಪ್ತರು ಮತ್ತು ಅವರ ಟೀಮಿನ ಒಂದು ಮೆಂಬರ್. ಅವರ ಸೇವೆಯ ಹಿಂದಿನ ಏನು ವಿಚಾರ, ಯಾಕೋಸ್ಕರ, ಮತ್ತು ಎಷ್ಟು ಅವರ ಒಂದು ಸಾಹಸ, ಎಷ್ಟು ಅವರ ಡೆಡಿಕೇಶನ್ ಈ ಒಂದು ಸೇವೆಯಲ್ಲಿ. ಸೊ ನಮಗೆ ಫ್ರಮ್ the beginning, ಸ್ಟಾರ್ಟಿಂಗ್ನಿಂದ ಒಂದು ಹೇಳ್ಬೋದಾ ವಿಶ್ವನಾಥ್ರವರೇ?
ಬಹುಶಃ ಒಂದು 20-25 ವರ್ಷದ ಹಿಂದೆ ಒಂದು ಬೋಟ್ ದುರಂತ ಆಗ್ತದೆ. ಫಸ್ಟ್ ಆಫ್ ಆಲ್ ನಾವು ನೋಡಿರುವಂಥದ್ದು ದಿನೇಶ್ ಖಾರ್ವಿ. ಆ ಬೋಟು ಹೆಸರೇನಿರಬೇಕು, ಫ್ರೆಂಡ್ಸ್ ಫಸ್ಟು. ಆ ಬೋಟ್ ದುರಂತ ಆದವಾಗ ನಾವೆಲ್ಲ ಸ್ವಲ್ಪ ಚಿಕ್ಕವರು. ಆದರೆ ಆ ಒಂದು ಸಂದರ್ಭದಲ್ಲಿ ದಿನೇಶ್ ಖಾರ್ವಿ ಏನು ಮಾಡ್ತಾರೆ ಅಂದರೆ ಸಾಧಾರಣ 8ರಿಂದ 9 ಜನರನ್ನು ರಕ್ಷಣೆ ಮಾಡುವಂಥ ಕಾರ್ಯ ಮಾಡ್ತಾರೆ. ಆ್ಯಕ್ಚುಲಿ ಅಚಾನಕ್ಕಾಗಿ ಆಗಿರುವಂಥದ್ದು ಇದು. ಅಲ್ಲಿ ಇರುವವರೆಲ್ಲರೂ ಕೂಡ ದಿನೇಶ್ ಇಷ್ಟೆಲ್ಲ ಮಾಡ್ತಾನೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅಲ್ಲಿ ಜೀವ ಉಳಿಸಿರುವಂಥದ್ದು ಗಂಗೊಳ್ಳಿ ಭಾಗದಲ್ಲಿ ತುಂಬ ಜನರಿಗೆ ಅದು ಪರಿಚಯ ಇದೆ, ಗೊತ್ತಿದೆ, ಕಣ್ಣಾರ ನೋಡಿದವರು ಇದ್ದಾರೆ. ಆ ಒಂದು ಕ್ಷಣದಿಂದ ದಿನೇಶ್ ಖಾರ್ವಿ ಏನು ಮಾಡ್ತಾನೆ ಅಂತ ಹೇಳಿದರೆ, ನನ್ನ ಹತ್ರ ಹೇಳ್ಕೊಂಡಿರೋ ಪ್ರಕಾರ ಏನಾದರೂ ಈ ರೀತಿಯಲ್ಲಿ ಸಮಾಜ ಸೇವೆಗೆ ಹೋಗಬೇಕು ಅನ್ನುವಂಥ ಮನಸ್ಥಿತಿಗೆ ಅಲ್ಲಿ ಬರ್ತಾನೆ ಅವನು. ಬಂದವಾಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಎಲ್ಲೇ ಒಂದು ಬಾಡಿ ಒಂದು ಯಾರಾದರೂ ನೀರಿಗೆ ಬಿದ್ದರೆ ದಿನೇಶ್ ಖಾರ್ವಿ ಹೋಗುವ ಅಲ್ಲಿ ಸೇವ್ ಮಾಡುವಂಥದ್ದು, ಯಾರಾದರೂ ಬಾವಿಯಲ್ಲಿ, ಕೆರೆಯಲ್ಲಿ, ನದಿಯಲ್ಲಿ, ಸಮುದ್ರದಲ್ಲಿ ಬಿದ್ದಾವಾಗ ಕಾಲ್ ಬರುವಂಥದ್ದು. ಆವಾಗ ಕಾಲ್ ಕೂಡ ಇಲ್ಲ, ಕರ್ಲಿಕ್ಕೆ ಬರ್ತಿದ್ರು. ದಿನೇಶ್ ಖಾರ್ವಿ ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಅಲ್ಲಿ ಹೋಗಿ ಆ ಬಾಡಿನ ಮೇಲೆ ಹಾಕುವಂಥದ್ದು, ಯಾರಾದರೂ ರಕ್ಷಣೆ ಮಾಡುವಂಥದ್ದು ಮಾಡಿಕೊಂಡು, ಆವಾಗ ಪ್ರಚಾರ ಅನ್ನೋದು ದಿನೇಶ್ ಖಾರ್ವಿಗೆ ಗೊತ್ತಿಲ್ಲ, ಏನುಂಟು ಅದು ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಿದ್ದ. ಸಮುದ್ರದ ಆಳದಲ್ಲಿ ತೆಗುವಂಥ ಒಂದು ಮೋಳಿ ಅಂತ ಇದೆ, ಅದು ನಾವಿಲ್ಲಿ ಜೂಬಿನ ಮೋಳಿ ಅಂತ ಹೇಳ್ತೀವಿ, ಕೆಲಕ್ಕೆ ತುಂಬ ಸಿನಾನ್ ಅಂತ ಹೇಳ್ತಾರೆ. ಅದು ಇವಾಗ ಕೃಷಿ ಎಲ್ಲ ಮಾಡ್ತಾರೆ. ಆದರೆ ದಿನೇಶ್ ಖಾರ್ವಿ ಆ ಒಂದು ಉದ್ಯೋಗಕ್ಕೆ ಬೀಳ್ತಾರೆ. ಸಮುದ್ರ ಆಳದ ಒಳಗಡೆ ಕಲ್ಲಲ್ಲಿ ಬೆಳೆಯುವಂಥ ಆ ಒಂದು ನೀಲೆ ಪಚ್ಚೆಯನ್ನು ತೆಗುವಂಥದ್ದು, ಜೂಬಿನ ಮೋಳಿಯನ್ನು ತೆಗುವಂಥ ಕಾರ್ಯಕ್ಕೆ ಇಳಿತಾರೆ. 20-25 ಫುಟ್ ನೀರಿಲ್ಲಿದ್ದರೂ ಕೂಡ ಅವ್ರ ಜೊತೆಯಲ್ಲಿ 4-5 ಜನ ಹೋದರೂ ಕೂಡ ಅಲ್ಲಿ ಒಂದು ಮಿರಾಕಲ್ ಏನಂತ ಹೇಳಿದ್ರೆ, ನಾವು ಕೇಳಿರುವಂಥವ್ರ ಜೊತೆಲಿ ಹೋಗಿರುವಂಥದ್ದು, 4-5 ಜನ ಒಟ್ಟಾಗಿ ಹೋಗುವಂಥದ್ದು ಆ ಕಲ್ಲಲ್ಲಿ ಇಳಿತಾರೆ. ಆ ದಿನೇಶ್ ಖಾರ್ವಿ ಒಂದು ಸಲ ಕೆಳಗಡೆ ಇಳಿದವಾಗ ನೀರಲ್ಲಿ ಆ ಕಲ್ಲು ಒಳಗಡೆ ನೀರು ಆಳದಲ್ಲಿ ಈ ಏನಂತಾರೆ ಪದ್ಮಾಸನ ಹಾಕೊಂಡು ಕೂತ್ಕೊಂಡು ಮಳೆನ ತೆಗಿತಾರೆ. ಆವಾಗ ಇವ್ರ ಜೊತೆಲಿದ್ದವರು ಮೂರು ಮೂರು ಸಲ ಮೇಲ್ಗಡೆ ಬಂದು ಹೋಗ್ತಿದ್ರಂತೆ. ಇದು ದಿನೇಶ್ ಖಾರ್ವಿ ಅವರಿಗೆ ಅವ್ರು ಹೇಳ್ತಾರೆ, ನನಗೆ ಕಡಲ ಮಾತೆ ಕೊಟ್ಟಂಥ ಒಂದು ವರದಾನ ಅಂತ ಹೇಳ್ತಾರೆ. ಇದು ಅವರಿಗೆ ದೊಡ್ಡ ಕೊಡುಗೆ ಆಯಿತು. ಆ ನಂತರ ಅವರು ಅದೇ ಉದ್ಯೋಗದಲ್ಲಿ ಜಾಸ್ತಿ ಜಾಸ್ತಿ ನೀರಲ್ಲಿ ಒಳಗಡೆ ಸ್ವಲ್ಪ ಕಿವಿ ಅನ್ನೋದು ಅವರಿಗೆ ಬ್ಲಡ್ ಬಲ್ಲಿ ಸ್ಟಾರ್ಟ್ ಆಯಿತು. ತುಂಬ ಖರ್ಚು ಮಾಡಿದ್ರು. ಆನಂತರ ಜೂಬನ್ನು ಸ್ವಲ್ಪ ತೆಗಿಲಿಕ್ಕೆ, ಆ ಜೂಬನ್ನು ತೆಗಿಲಿಕ್ಕೆ ಸ್ವಲ್ಪ ಕಡಿಮೆ ಮಾಡಿದರು. ಮತ್ತು ಏನಂತ ಹೇಳಿದ್ರೆ ಅವರು ದೇಹಕ್ಕೂ ಅವ್ರು ಮಾಡೋ ಕಾರ್ಯಾಚರಣೆಗೂ ತುಂಬ ಅಜಗಜಾಂತರ ಇದೆ. ಕೆಲವರು ತುಂಬ ಜನ ಕೇಳಿದಾರಿದ್ದಾರೆ, ದಿನೇಶ್ ಖಾರ್ವಿ ನೀರಲ್ಲಿ ಮುಳುಗ್ತಾರೆ ಅಂತ ಹೇಳ್ಕೊಂಡು. ಕಣ್ಣಾರೆ ಯಾರೆಲ್ಲ ನೋಡಿದ್ದಾರೆ ದಿನೇಶ್ ಖಾರ್ವಿ ಎಷ್ಟು ಮುಳುಗ್ತಾರೆ ಅಂತ ಗೊತ್ತುಂಟು. ನಾನೇ ನೋಡಿದ್ದೀನಿ, ಒಂದು ಬಾಡಿನ ಒಂದು ನೀರಲ್ಲಿ ಇರಲಿಕ್ಕೆ ಒಂದು ವ್ಯಕ್ತಿಗೆ 1 ಗಂಟೆ ಆಗಿರ್ಬೋದು. ಅಂದರೆ ಏನು ಸಲಕರಣೆ ಇಲ್ಲದೆ ನೀರಲ್ಲಿ 1 ಗಂಟೆ ಅಥವಾ 1.5 ಗಂಟೆ ಮುಳುಗಿಸ್ಬೋದು. ಆದರೆ ದಿನೇಶ್ ಖಾರ್ವಿ 6ರಿಂದ 6.5 ತಾಸು ಕಂಪಲ್ಸರಿ ರನ್ನಿಂಗಲ್ಲಿ ಮುಳುಗ್ಬಿಟ್ಟು ಸಾಕಷ್ಟು ಹಣನ ಹುಡುಕಿದ್ದನ್ನು ನಾನು ನೋಡಿದ್ದೀನಿ. ಈ ದಿನೇಶ್ ಖಾರ್ವಿ ಅನ್ನುವಂಥದ್ದು ಒಂದು ನಮ್ಮ ಈ ಬೈಂದೂರು ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಹೊರ ಜಿಲ್ಲೆಗೆ ಕೂಡ ಒಂದು ವರದಾನ ಇದ್ದ ಹಾಗೆ. ಅವರನ್ನು ಉಳಿಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇಂಥ ವ್ಯಕ್ತಿಯನ್ನು ನಾವು ಗುರುತಿಸ್ಕೊಳ್ಬೇಕಾಗಿದೆ. ಎಲ್ಲರ ಪ್ರೋತ್ಸಾಹ ಸಹಕಾರ ಅವ್ರಿಗಿರ್ಬೇಕಂತ ನಾನು ಕೇಳ್ಕೊಳ್ತೀನಿ.
ವಿಶ್ವನಾಥ್ರವರು ಹೇಳಿದ ಹಾಗೆ ಆ ಹಸಿರು ಪಚ್ಚಲೆ ವ್ಯಾಪ್ತಿಗೋಸ್ಕರ ಅದನ್ನು ಅವರು ತೆಗಿತಿದ್ರು. ಈಗ ಅದಕ್ಕೆ ತುಂಬ ಡಿಮಾಂಡ್ ಇದೆ. ಕಿಲೋ 1 ಕೆಜಿಗೆ 250 ತನಕ ಇದೆ. ಆಗ ಅಷ್ಟು ಡಿಮಾಂಡ್ ಇರಲಿಕ್ಕಿಲ್ಲ, ಆದರೂ ಅವರು ವ್ಯಾಪ್ತಿಗೋಸ್ಕರ ಅದನ್ನು ಮಾಡ್ತಿದ್ರು. ಅಲ್ಲಿಂದ ಅವರಿಗೆ ಈ ಬ್ರೀದಿಂಗ್ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಗೊತ್ತಾಯಿತು. ಮತ್ತು ಅವರೊಂದು ಎಕ್ಸ್ಪರ್ಟ್ ಆದರು, ಮುಳುಗು ತಜ್ಞನಾಗಿ ಎಕ್ಸ್ಪರ್ಟ್ ಆದ್ರು ಅಂತ ಹೇಳ್ಬೋದು. ಅದು ಶವ ಮೇಲೆ ಎತ್ತಲಿಕ್ಕಲ್ಲ, ಖಾಲಿ ಒಂದು ವ್ಯಾಪ್ತಿಗೋಸ್ಕರ. ಸೊ ದಿನೇಶ್ ಅವರೇ, ನೀವೇ ನಮಗೆ ಈ ಬಗ್ಗೆ ಹೇಳಿ, ಎಲ್ರಿಗೂ ಇದು ಯಾಕೆ ಆಗಲ್ಲ, ಯಾಕೆ ಇದು ನಿಮ್ಮಂಥವರಿಗೆ ಸ್ಪೆಷಲಿ ನಿಮಗೆ ಮತ್ತು ಕೆಲವು ಜನರಿಗೆ ಮಾತ್ರ ಇದು ಸಾಧ್ಯ? ಈಗ ನಮ್ಮ ದೊಡ್ಡ ಟೀಮ್ ಇದೆ ಇಲ್ಲಿ, ಇಲ್ಲಿ ಚಿಕ್ಕವರು ಕೂಡ ಇದ್ದಾರೆ. ಸೊ ಎಲ್ರಿಗೂ ಇದು ಯಾಕೆ ಸಾಧ್ಯ ಆಗುವುದಿಲ್ಲ, ನಿಮಗೆ ಮಾತ್ರ ಯಾಕೆ, ನಿಮ್ಮಂಥವ್ರಿಗೆ ಯಾಕೆ ಆಗುತ್ತೆ?
ನಾವು ನೀರಡಿಗೆ ಹೋದ ಕೂಡಲೇ ಏನಾಗ್ತದೆ ಅಂತೇಳಿದ್ರೆ ಒಂದು ಮಾರು ಎರಡು ಮಾರು 5 ಫೀಟ್ 10 ಫೀಟ್ ಕೆಳಗೆ ಹೋದ ಕೂಡಲೇ ಏನಾಗ್ತದೆ ಅಂದರೆ ಇಲ್ಲಿ ತಲೆನೋವು ಶುರು ಆಗ್ತದೆ. ಇಲ್ಲಿ ಎರಡು ತಮಟೆ ಇರ್ತದೆ ಕಣ್ಣತ್ರ. ತಮಟೆ ಇದ್ದ ಕೂಡಲೇ ಏನಾಗ್ತದೆ, ಅದೇನು ನಾವು ಮತ್ತೆ ಪುನಃ ಕೆಳಗೆ ಹೋಗ್ತಾ ಇರ್ತೀವಿ. ಆ ಕೆಳಗೆ ಹೋಗ್ತಾಗ ಒಂದು 15 ಫೀಟು 20 ಫೀಟ್ 22 ಫೀಟು ಹೋಗೋ ತನಕ ಆ ತಮಟೆ ಎಂಬುದು ಒಡೆದೋಗ್ತದೆ. ತಮಟೆ ಒಂದು ಒಳಗೆ ಒಡೆದೋದ ಕೂಡಲೇ ಬ್ಲಡ್ ಬರ್ತದೆ ನಮ್ಗೆ. ಆ ಬ್ಲಡ್ ಬಂತಂತೇಳಿ ನಾವು ಅದಕ್ಕೆ ನಿಲ್ಲಿಸಬಾರ್ದು, ಮುಳುಗ್ತಾ ಇರಬೇಕು. ಇದನ್ನು ತಮಟೆ ಒಂದು ಕಟ್ಟಾಗಿ ಕೂಡ ತಲೆ ನಾವು ಕ್ಲಿಯರ್ ಆಗ್ತದೆ, ಅದೇನು ತೊಂದರೆ ಇಲ್ಲ. ಮತ್ತು ಕಿವಿಗೂ ಹಾಗೆ ಅಷ್ಟು, ನಾವು ಕೆಳಗೆ ಹೋದಂಗೂ ಕಿವಿ ಪ್ರೆಷರ್ ಜಾಸ್ತಿ ಬರ್ತದೆ. ಪ್ರೆಷರ್ ಆಗುವಾಗ ಕಿವಿಯಲ್ಲಿ ಬ್ಲಡ್ ಬರ್ತದೆ. ಬಾಯಲ್ಲಿ ಈ ಕಿವಿದು ಈ ಬ್ಲಡ್ ಎಂಬುದು ಬಾಯಲ್ಲಿ ಬರ್ತದೆ ನಮಗೆ. ಯಾಕಂದ್ರೆ ಅದು ಎಲ್ಲರಿಗೂ ಬರ್ತದೆ, ಮುಳುಗೋರು ನೀರು ಕೆಲಸ ಅಡಿಗೆ ಹೋಗೋರಿಗೆ ಎಲ್ಲರಿಗೂ ಬರ್ತದೆ ಬ್ಲಡ್.
ಈಗ ಪ್ರಸ್ತುತ ಉಪಕರಣಗಳು, ಸಲಕರಣೆಗಳು ಇವೆ, ಆಧುನಿಕ ವಸ್ತುಗಳಿವೆ. ಆದರೂ ಕೂಡ ದಿನೇಶ್ ರವರು ಈ ಕೆಲಸ ಸ್ಟಾರ್ಟ್ ಮಾಡುವಾಗ ವಿಶ್ವನಾಥ್ರವರೇ ಏನು ಇರಲಿಲ್ಲ ಅಂತ ನಾನು ಎಣಿಸ್ತೇನೆ. ಆ ಬಗ್ಗೆ ಅವರಿಗೆ ಗೊತ್ತೇ ಇರಲಿಲ್ಲ ಅಂತ ಎಣಿಸ್ತೇನೆ. ಸೊ ಆ ಸಂದರ್ಭ ಅವರು ಫೇಸ್ ಮಾಡಿದ ರಿಸ್ಕ್ಗಳು ಮತ್ತು ಎಷ್ಟು ರೆಸ್ಕ್ಯೂಗಳನ್ನು ಮಾಡಿದ್ದಾರೆ, ಎಷ್ಟು ಶವಗಳನ್ನು ಅವರು ಮೇಲ್ತೆಗೆದಿದ್ದಾರೆ ಮತ್ತು ಎಷ್ಟು ಜನರಿಗೆ ಅಪಾಯದಿಂದ ಕೂಡ ಪಾರು ಮಾಡಿರಬಹುದು, ಒಂದು ಅಂದಾಜು ಎಷ್ಟು? ಖಂಡಿತವಾಗಿ ಅವರ ಹತ್ರ ಲೆಕ್ಕ ಇಲ್ಲ, ಯಾಕಂದರೆ ಅವರ ಹತ್ರ ಮಾತಾಡುವಾಗ ನನಗೆ ತಿಳಿಯಿತು, ಯಾಕಂದರೆ ಯಾವುದು ಲೆಕ್ಕಗಳನ್ನು ಅವರು ಇಡಲಿಲ್ಲ. ಆದರೂ ಒಂದು ಅಂದಾಜು ಇರ್ತದೆ, ಒಂದು ಹೆಚ್ಚು ಕಡಿಮೆ ಹೇಗಿರ್ಬೋದು ಅಂತ.
ಎಲ್ಲ ಇದ್ದು ಮಾಡೋದಕ್ಕೂ, ಎಲ್ಲ ಸಲಕರಣೆ ಇದ್ದು ಮಾಡೋದಕ್ಕೂ, ಏನು ಇಲ್ಲದೆ ಮಾಡೋದಕ್ಕೂ ತುಂಬ ಜಗಜಂತರ ವ್ಯತ್ಯಾಸ ಉಂಟು. ದಿನೇಶ್ ಖಾರ್ವಿ ಅವರು ನಾನು ತಿಳಿದರ ಮಟ್ಟಿಗೆ ಸಾಧಾರಣ ಒಂದು 5 ವರ್ಷದ ಹಿಂದೆ ತನಕ, 5ರಿಂದ 4 ವರ್ಷ ಹಿಂದೆ ಆಗಿರ್ಬೋದು, ಅಲ್ಲಿ ತನಕ ಬರೀ ನಾನು ನೋಡಿದವ್ರ ಹತ್ರ ಒಂದು ಹಗ್ಗ, ಅದು ಅವ್ರ ಸ್ವಂತದ್ದು ಒಂದು ಹಗ್ಗ, ಒಂದು 30 ಮಾರು ಹಗ್ಗ ಇರ್ಬೋದು. ಬರೀ ಒಂದು ಹಗ್ಗದಲ್ಲೇ, ಬರೀ ಬಾಡಿ ಮಾತ್ರ ಅಲ್ಲ ಸರ್, ನಾನು ನೋಡಿರೋ ಮಟ್ಟಿಗೆ ಎಷ್ಟೋ ದನಗಳನ್ನು ಮೇಲೆತ್ತಿದ್ದಾರೆ, ಎಷ್ಟೋ ಈ ಪ್ರಾಣಿನ ಅಂದರೆ ನಾಯಿಗಳನ್ನು, ಬೆಕ್ಕುಗಳನ್ನು, ಅದನ್ನು ಕೂಡ ಏನೋ ಬರೀ ಮತ್ತು ಅದರಲ್ಲೂ ಕೂಡ ಇವಾಗ ಒಂದು ನಮ್ಮ ಎರಡು ವರ್ಷ ಆಯಿತು ಶೌರ್ಯ ತಂಡದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳಿದರೆ ನಂಗೆ ಖುಷಿ ಆಗ್ತದೆ. ಈ ಥರ ಸಮಾಜ ಸೇವೆ ಅಂತ ಇದು ಕೂಡ ರಿಸ್ಕಿ. ಒಂದು ವರ್ಷ ನೀವು ಹಿಂದುಗಡೆ ಹೋದರೆ ಬರೀ ಕೈಯಲ್ಲಿ ಅವರು ಬಾಡಿನ ಸೇವೆ ಮಾಡಿರುವಂಥದ್ದು, ಅದು ಸಾಧಾರಣಕ್ಕೆ ಯಾರ ಹತ್ರ ಆಗೋದಲ್ಲ ಸರ್, ಅಷ್ಟೊಂದು ಕೆಲಸ ಮಾಡಿರುವಂಥದ್ದು. ಅದ ನಂತರ ನಾವು ದಿನೇಶ್ ಖಾರ್ವಿ ಅವರ ದಾಖಲೆ ಹುಡುಕ್ಲಿಕ್ಕೆ ಹೋದವಾಗ ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲೆ ಹುಡುಕ್ಬೇಕಾದ್ರೆ ಪೊಲೀಸ್ ಸ್ಟೇಷನಲ್ಲಿ ನಮ್ಗೆ ಸಿಕ್ಕಿರುವಂಥದ್ದು, ಸರ್ ಒಂದು ಅವರಿಗೊಂದು ದೃಢೀಕರಣ ಬೇಕಂತ ನಾನು ಕೇಳಿದವಾಗ 2 ವರ್ಷ ಹಿಂದೆ ಹೋದರೆ ಅವ್ರು ಹೇಳಿದ್ರೆ ದಿನೇಶ್ ಖಾರ್ವಿ ಅವ್ರ ಬಗ್ಗೆ ದೃಢೀಕರಣ ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಫೈಲಲ್ಲಿ ಅವರು ಹುಡುಕ್ದವಾಗ ದಿನೇಶ್ ಖಾರ್ವಿ ಅವರು ಬಾಡಿಯನ್ನು ತಂದಿರುವಂಥದ್ದು ಎಲ್ಲ ದಾಖಲಾತಿಗಳಿದೆ, ಆದರೆ ದಿನೇಶ್ ಖಾರ್ವಿ ಸಿಗ್ನೇಚರ್ ಇಲ್ಲ. ಎಲ್ಲೋದ್ರೆ ದಿನೇಶ್ ಖಾರ್ವಿ ಏನು ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಅಲ್ಲಿ ಬರ್ದಿರೋದ್ರಲ್ಲಿ ಎಲ್ಲದರಲ್ಲಿ ಮಾಜರಲ್ಲಿ ಎಲ್ಲದರಲ್ಲಿ ದಿನೇಶ್ ಖಾರ್ವಿ ತಂದಿದ್ದಾರೆ ಬಾಡಿ, ದಿನೇಶ್ ಖಾರ್ವಿ ಸಿಗ್ನೇಚರ್ ಕೆಲವದ್ರಲ್ಲಿ ಇಲ್ಲ, ಕೆಲವದ್ರಲ್ಲಿ ಇದೆ, ಕೆಲವದ್ರಲ್ಲಿ ಇಲ್ಲ. ಇವ್ರು ಏನು ಮಾಡ್ತಾರೆ, ಅಲ್ಲಿ ಬಾಡಿನ ಮೇಲ್ಗಡೆ ಹಾಕೋದು, ಮನೇಲಿ ಬಂದು ಇದೇ ಮಾಡೋದು. ಆವಾಗ ಮೊಬೈಲ್ ಕೂಡ ಇಲ್ಲ. ಈ ರೀತಿ ಎಲ್ಲ ಮಾಡ್ಕೊಂಡು ಬಂದಿರುವಂಥದ್ದು ವ್ಯಕ್ತಿ ಈಗ ನೋಡಿದರೆ 300ಕ್ಕೂ ಅಧಿಕ ಬಾಡಿನ ತಂದಿರುವಂಥದ್ದು, ಎಷ್ಟೋ ಪ್ರಾಣಿಗಳನ್ನ ರಕ್ಷಣೆ ಮಾಡಿರುವಂಥದ್ದು, ಇದೆಲ್ಲ ಸುಮ್ಮನೆ ಒಬ್ಬ ವ್ಯಕ್ತಿಗೆ ಬರುವಂಥದ್ದು. ಇಡೀ ಬರೀ ನಮ್ಮ ಗಂಗೊಳ್ಳಿ ಬೈಂದೂರು ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ಹೊರ ಜಿಲ್ಲೆಗೆ ಹೋಗಿರುವಂಥದ್ದು, ಹಾಸನ ಕಡಿಕೆ ಎಲ್ಲೆಲ್ಲ ಹೋಗಿರುವಂಥದ್ದು. ಕಾಲ್ ಬರ್ತದೆ, ಆದರೆ ಒಂದು ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ಅಂತ ಹೇಳ್ತೀನಿ ನಾನು. ದಿನೇಶ್ ಖಾರ್ವಿ ಅವರಿಗೆ ನೀವು ಬೇಕಾದ್ರೆ 1 ಗಂಟೆ ರಾತ್ರಿಗೆ ಬೇಕಾದ್ರೆ ಅನ್ನೋನ್ ಕಾಲಿಂದ ನೀವು ಬೇಕಾದ್ರೆ ಕಾಲ್ ಮಾಡಿ ಅವರಿಗೆ. ನಾನು ಅವ್ರ ಹತ್ತಿರದಿಂದ ನೋಡಿರುವಂಥದ್ದು, ದಿನೇಶ್ ಖಾರ್ವಿ ಅವರೇ ನಮ್ಮ ಕಡೆ ಹೀಗಾಗಿದೆ ಬರ್ತೀರಾ ಅಂತ ಕೇಳಿದ್ರೆ ನಿಜವಾಗ್ಲೂ ಬರ್ತಾರೆ. ಅಂಡರಿಗೆ 200% ಅವ್ರು ಬರ್ತಾರೆ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ನೋಡಿದರೆ ಒಂಥರ ಕಠೋರ ಅಂತ ಹೇಳಿ, ವ್ಯಕ್ತಿ ನೋಡಿದರೆ ಏನು ಇವರು ಸ್ವಲ್ಪ ಗಂಭೀರ ಅಂತ. ಆ ವ್ಯಕ್ತಿ ಎಷ್ಟು ಗಂಭೀರನೋ ಆದರೆ ಇನ್ನೊಬ್ಬರಿಗೆ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳುವಂಥ ಇಂಥ ಸೇವೆ ಮಾಡುವಂಥ ವಿಚಾರದಲ್ಲಿ ಅಷ್ಟೇ ಮಗು ಥರ ಮನಸ್ಸು ಅವರಿದ್ದು. ಇದುವರೆಗೂ 300ಕ್ಕೂ ಅಧಿಕ ಶವಗಳನ್ನು ನೀರಿನಿಂದ ಮೇಲ್ ತಂದಿರುವಂಥ ದಿನೇಶ್ ಖಾರ್ವಿ 100ಕ್ಕೂ ಅಧಿಕ ಜನರನ್ನು ಇದುವರೆಗೂ ನೀರಿನಿಂದ ರೆಸ್ಕ್ಯೂ ಮಾಡಿರುವಂಥದ್ದು, ರಕ್ಷಣೆ ಮಾಡಿರುವಂಥದ್ದು ಕೂಡ ಅವರು ಇದರಲ್ಲಿ ಹಿಸ್ಟ್ರಿಯಲ್ಲಿ ಇದೆ.
ವಿಶ್ವನಾಥ್ರವರೇ, ಅವರ ಡೆಡಿಕೇಶನ್ ಬಗ್ಗೆ ನೀವು ಈವಾಗಲೇ ಹೇಳಿದ್ರಿ. ಯಾವುದಾದ್ರೂ ಇನ್ಸಿಡೆಂಟ್, ಯಾವುದಾದ್ರು ಸಂದರ್ಭಗಳು ನಿಮಗೆ ನೆನಪು ಬರ್ತದ ಅಥವಾ ಅವರ ಜೊತೆ ಇರುವಾಗ ನೀವು ನೋಡಿದ್ದೀರಾ, ಎಂತೆಲ್ಲ ತ್ಯಾಗ ಈ ಒಂದು ಕಾರ್ಯಾಚರಣೆಯಲ್ಲಿ ಮಾಡಬೇಕಾಗ್ತದೆ ಅವರು ವೈಯಕ್ತಿಕವಾಗಿ ಅಂತ?
ಒಂದು ವರ್ಷ ಆಗಿರ್ಬೋದು, ಒಂದು ಕಾಲ್ ಬರ್ತದೆ ಯಾರಿಗೆ, ನಮಗೆ ಫೋನ್ ಬಂದವಾಗ, ಟೀಮ್ ಅವರಿಗೆ ಫೋನ್ ಬಂದವಾಗ ದಿನೇಶ್ ಖಾರ್ವಿ ಅವರು ಆ ದಿನವೇ ಅವ್ರ ಮಗಳನ್ನ ಕರ್ಕೊಂಡು ಇಲ್ಲಿ ಮಣಿಪಾಲಕ್ಕೆ ಒಂದು ಆಪ್ರೇಷನ್ಗೆ ಅಂತ ಹೋಗಿರ್ತಾರೆ. ನಾವು ಟೀಮ್ ಅವ್ರು ಏನು ಮಾಡ್ತೀವಿ, ಅಲ್ಲಿ ನೋಡುವಂತ ಹೋದವಾಗ ಆ ಮಧುರಾಜ್ ಶೆರುಗಾರ್ ಅಂತ ಆ್ಯಕ್ಚುಲಿ ಅವರು ಹಿಡ್ಕೊಂಡು ರೋಪನ್ನು ಹಿಡ್ಕೊಂಡು ಬಾವಿಯಲ್ಲಿ ಬಿದ್ದಿರ್ತಾರೆ, ಕಾಲು ಜಾರಿ ಬಿದ್ದಿರುವಂಥ ರೋಪ್ ಸ್ವಲ್ಪ ಆರಾಮ್ಸಿದ್ದಿರ್ತಾರೆ ಅವರು.
ದಿನೇಶ್ ಖಾರ್ವಿ ಫೋನ್ ಮಾಡಿದರೆ ನಮಗಿಲ್ಲಿ ಯಾರು ನಮ್ಮ ಜೊತೇಲಿ ಯಾರಿಲ್ಲ. ಆ್ಯಕ್ಚುಲಿ ನಮಗೆ ಅವರನ್ನು ಮೇಲ್ಗಡೆ ತರಬೇಕು, ದಿನೇಶ್ ಖಾರ್ವಿ ಬೇಕು ನಮಗೆ. ದಿನೇಶ್ ಖಾರ್ವಿ ಅವರ ಮಗನ ಅಪೆಂಡಿಕ್ಸ್ ಆಪ್ರೇಷನ್ಗೋಸ್ಕರ ಮಣಿಪಾಲಕ್ಕೆ ಹೋಗಿರುವಂಥದ್ದು. ಆ್ಯಕ್ಚುಲಿ ಮಣಿಪಾಲಕ್ಕೆ ಹೋಗ್ಲಿಕ್ಕೆ 1 ಕಿಲೋಮೀಟರ್ ಇರಬೇಕಾದ್ರೆ ಇವ್ರು ಫೋನ್ ಬಂದವಾಗ ಇಲ್ಲ ನಾನು ಬರ್ತೀನಿ ಅಂತ ಹೇಳಿದರು. ಕಾಲ್ ಮಾಡಿದ ತಕ್ಷಣ ಇಲ್ಲ ನಾನು ಬರ್ತೀನಿ, ಗಡ್ಬಡಿ ಮಾಡೋದು ಬೇಡ ಅಂತ ಹೇಳಿದಾಗ ನಾವೇನು ಮಾಡ್ತೀವಲ್ಲ ನೋಡುವ ಅಂತ ಹೇಳ್ಕೊಂಡು ಆ ವ್ಯಕ್ತಿ ನೋಡ್ತಾ ನೋಡ್ತಿರ್ಬೇಕಾದ್ರೆ ದಿನೇಶ್ ಖಾರ್ವಿ ಅವ್ರು ಮಣಿಪಾಲದಿಂದ ಇಲ್ಲಿ ಬರಲಿಕ್ಕೆ 3/4ರಿಂದ 1 ಗಂಟೆ ಅಂತೂ ಬೇಕಾಗ್ತದೆ ಯಾವುದೇ ವೆಹಿಕಲ್ ಆದರೂ. ಅವರಿಗೆ ಆ್ಯಕ್ಚುಲಿ ದಿನೇಶ್ ಖಾರ್ವಿಗೆ ಸ್ವಂತ ವೆಹಿಕಲ್ ಅಂತ ಯಾವುದಿಲ್ಲ, ಅವರು ಬಾಡಿಗೆ ವೆಹಿಕಲ್ ಮಾಡ್ಕೊಂಡು ಹೋಗಿರುವಂಥದ್ದು. ತನ್ನ ಮಗನ ಮತ್ತು ತನ್ನ ಹೆಂಡತಿನ ಅಲ್ಲೇ ಇಟ್ಬಿಟ್ಟು ರಿಟರ್ನ್ ಆಗ್ತಾರೆ ಆ ಸ್ಪಾಟಿಗೆ ಬರಬೇಕಂತೇಳಿ. ಆದರೆ ಅವ್ರು ಬರಲಿಕ್ಕಿಂತ ಮೊದಲೇ ಒಂದು ಕಾಲು ಗಂಟೆ ಒಂದು ಅರ್ಧ ಗಂಟೆ ಮೊದಲೇ ಆ ವ್ಯಕ್ತಿ ನಿಲ್ಲಿಕ್ಕಾಗದೆ ನೀರಲ್ಲಿ ಕೆಳಗಡೆ ಹೋಗಿಬಿಡ್ತಾರೆ. ನಮ್ಗೆ ಅವರನ್ನು ಉಳಿಸ್ಲಿಕ್ಕೆ ಆಗೋದಿಲ್ಲ. ಆ ನಂತರ ದಿನೇಶ್ ಖಾರ್ವಿ ಬರ್ತಾರೆ, ಬಂದುಬಿಟ್ಟು ಆ ಬಾಡಿನ ಬರೀ ಒಂದು 5-10 ನಿಮಿಷ ಒಳಗಡೆ ಅದನ್ನು ಮ್ಯಾನ್ ತಂದು ಹಾಕ್ತಾರೆ. ಗುರ್ತುಂಟು ಸಲ ಇದರಲ್ಲಿ ಪರಿಚಯ ಇದು ಗೊತ್ತಿದೆ ಎಲ್ಲರಿಗೂ. ತಂದಾದಮೇಲೆ ಮೇಲ್ಗಡೆ ತಂದಾದ್ಮೇಲೆ ದಿನೇಶ್ ಖಾರ್ವಿ ಒಂದು ಮಾತನ್ನು ಹೇಳ್ತಾರೆ, ಆ್ಯಕ್ಚುಲಿ ನಾನು ಇವತ್ತು ಏನಾದರೂ ಗಂಗೊಳ್ಳಿಯಲ್ಲಿ ಇದ್ದಿದ್ದಿದ್ದರೆ ಆ ವ್ಯಕ್ತಿನ ಬಸ್ಲಿಕ್ಕೆ 100ಕ್ಕೆ 100% ಆಗ್ತಾಯಿತ್ತು, ನನ್ನಿಂದ ಸ್ವಲ್ಪ ಒಂದು ಜೀವ ಹೋಯಿತು ಅಂತ ಆ ವ್ಯಥೆ ಕೂಡ ಅವರು ನಮ್ಮನ್ನು ತೋಡ್ಕೊಂಡ್ರು. ಅದೇ ಹೇಳಿದ್ದು, ಇಂಥ ವ್ಯಕ್ತಿ ನಾವು ಕಳ್ಕೊಳ್ಳುವಂಥದ್ದಲ್ಲ.
ಸೊ ನೀರಿನ ಒಂದು ಆಕ್ಸಿಡೆಂಟ್, ಒಂದು ಸೂಸೈಡ್ ಇರ್ತದೆ ಅಥವಾ ಕಾಲು ಜಾರಿ ಬೀಳುವಂಥದ್ದು ಇರ್ತದೆ. ಸೊ ಇಂಥದ್ದೆಲ್ಲ ಫೋನ್ ಬರುವಾಗ ಹೇಗೆ ಮೊದಲು ನಾವು ಪೊಲೀಸ್ ಸ್ಟೇಷನ್ಗೆ ತಿಳಿಸಬೇಕಾ ಅಥವಾ ಡೈರೆಕ್ಟಾಗಿ ಮನೆಯವರ ಕರೆಗೆ ಹೋಗೊಟ್ಟು ಇವರು ಹೋಗ್ಬೋದಾ? ಅದರ ಪ್ರೊಸೀಜರ್ ಹೇಗೆ? ಒಂದು ವೇಳೆ ಆ ಶವ ಅನಾಥ ಶವ ಆದರೆ, ಅಂದರೆ ನಾವು ಪಬ್ಲಿಸಿಟಿ ಮಾಡಿದ ನಂತರ ಕೂಡ ಸ್ಪೆಷಲಿ 10-15 ವರ್ಷದ ಮೊದಲು ಸಿಗುದಿಲ್ಲಾದರೆ ಅದಕ್ಕೆ ಏನು ಪ್ರೊಸೀಜರ್, ಏನು ಮಾಡ್ತಾರೆ ಅವರ ಶವವನ್ನು ತೆಗೆದುಕೊಂಡು?
ಒಂದು ವೇಳೆ ಕಾಲ್ ಬಂದವಾಗ ಏನಾದರೂ ನೀರಲ್ಲಿ ಬಿದ್ದಿದೆ, ರಕ್ಷಣೆ ಮಾಡುವಂಥ ಕಾರ್ಯಾಚರಣೆ, ಆ ವ್ಯಕ್ತಿ ಜೀವಂತ ಇದ್ದಾನೆ ಅನ್ನೋ ಸೂಚನೆ ಇದ್ದರೆ ಇಲ್ಲಿ ಪೊಲೀಸ್ನವರು ತಿಳಿಸುವಂಥದ್ದು ಮಾಡೋದಿಲ್ಲ. ಫಸ್ಟು ಆ ವ್ಯಕ್ತಿನ ರಕ್ಷಣೆ ಮಾಡುವಂಥದ್ದು ದಿನೇಶ್ ಖಾರ್ವಿ ಮಾಡ್ತಾರೆ ಸರ್. ಸತ್ತ ನಂತರ ಅದು ಕಾರ್ಯಾಚರಣೆ ಬೇರೆ, ಆದರೆ ಜೀವಂತವಾಗಿರುವಂಥ ವ್ಯಕ್ತಿನ ರಕ್ಷಣೆ ಮಾಡುವಂಥದ್ದು ದಿನೇಶ್ ಖಾರ್ವಿ ಅವರು. ಅದು ಯಾವುದೇ ಒಂದು ಟೈಮಲ್ಲಾದರೂ ಕೂಡ ಅವರನ್ನು ಟೀಮ್ ಒಟ್ಟು ಮಾಡ್ತಾರೆ. ಇಲ್ಲೊಂದು ಟೀಮ್ ಇದೆ, ಮತ್ತು ನೀವು ತೋರಿಸ್ಬೋದು ಅವರನ್ನು. ಎಲ್ಲರೂ ಕೂಡ ಎಲ್ಲ ಮೀನುಗಾರರೇ, ಅದರಲ್ಲಿ ಒಂದು ದೊಡ್ಡ ವ್ಯಕ್ತಿಗಳಂತ ಯಾರಿಲ್ಲ. ಎಲ್ಲರೂ ಒಂದು ಕಾಲ್ ಮಾಡಿದರೆ ಒಂದು 5-6 ಜನ ಅಂತೂ ಒಟ್ಟಾಗ್ತಾರೆ. ದಿನೇಶ್ ಖಾರ್ವಿ ಒಟ್ಟಿಗೆ ಹೋಗ್ಕೊಂಡು ಆ ಕೆಲಸ ಮಾಡುವಂಥದ್ದು. ಅದೇ ವಿಷಯ ಹೇಳೋದಾದ್ರೆ ಸರ್, ಮೊನ್ನೆ ನಾವೊಂದು ಸಾಧಾರಣ 15 ದಿನ ಆಗಿರ್ಬೋದು, 15 ದಿನ ಆಗಿರ್ಬೋದು, ದಿನೇಶ್ ಖಾರ್ವಿ ಒಂದು ಕಾಲ್ ಬರ್ತದೆ, ಒಂದು ಬಾಡಿ ತೇಲ್ತಾ ಇದೆ, ಈ ಮಾರಸಾಮೆ ಸರ್ತ ಹೊರಗಡೆ ಬಾಡಿ ತೇಲ್ತಾ ಇದೆ, ನೀವು ಹೋಗಬೇಕಾಗ್ತದೆ ಅಂತ ಹೇಳ್ಕೊಂಡು. ಆನಂತರ ಒಂದು ಟೀಮ್ ಮಾಡ್ತಾರೆ, ಒಂದು ದೋಣಿನ ತಗೊಳ್ತಾರೆ. ದೋಣಿ ತಗೊಂಡು ಆ ಬಾಡಿನ ತೊಗೊಂಡು ಬರ್ತಾರೆ, ತ್ರಾಸಿ ಬೀಚಿಗೆ ತರ್ತಾರೆ, ಅಂದರೆ ಮರವಂತೆ ಬೀಚಿಗೆ. ಬೆಳಗ್ಗೆ ಒಂದು 9 ಗಂಟೆಗೇನೋ ಮರವಂತೆ ಬೀಚಿಗೆ ತರ್ತಾರೆ. ತಂದು ಆವಾಗಲೇ ಮಾಜರಾಗ್ತದೆ. ಆ ಬಾಡಿ ಸಾಧಾರಣ 10ರಿಂದ 11 ದಿನ ಬಾಡಿ ಆಗಿರ್ಬೋದು. ಆ ಸ್ಮೆಲ್ ಅಂತ ಹೇಳಿದ್ರೆ ಇಡೀ ಪೊಲೀಸ್ನವರು ಅವರೆಲ್ಲ ವಾಮಿಟ್ ಮಾಡ್ಕೊಂಡ್ಬಿಟ್ಟು, ಯಾರು ಇವರು ಕೂಡ ಜೀವಮಾನದಲ್ಲಿ ನಾನು ನೋಡಿರಲಿಲ್ಲ ದಿನೇಶ್ ಖಾರ್ವಿ ವಾಮಿಟ್ ಮಾಡಿರುವಂಥದ್ದು ಫಸ್ಟ್. ಅವ್ರಿಗೆ ಕೂಡ ಮೈಯೆಲ್ಲ ಒಂಥರ ಆಗಿತ್ತು. ಹೋದವರೆಲ್ಲರೂ ಒಮ್ಮೆ ಆ ಥರ ಸ್ಮೆಲ್ ಬರುವಂಥ ಬಾಡಿನ ಆನಂತರ ಆಂಬುಲೆನ್ಸಲ್ಲಿ ಹಾಕೊಂಡು ತಾಲೂಕು ಆಸ್ಪತ್ರೆ ತಗೊಂಡು ಹೋಗ್ತಾರೆ. ಅಲ್ಲಿ ಮತ್ತೆ ಮಾಜರ್ ಮಾಡ್ತಾರೆ. ಮಾಜರ್ ಮಾಡಿ ಆದ ನಂತರ ಅದನ್ನು ಮಣಿಪಾಲ ತಗೊಂಡು ಹೋಗ್ತಾರೆ. ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ರಿಟರ್ನ್ ತೊಗೊಂಡು ಬರ್ತಾರೆ. ನೋಡಿದರೆ ಆ ಬಾಡಿಗೆ ವಾರಸುದಾರರು ಯಾರೂ ಇಲ್ಲ, ಎಲ್ಲೂ ಕೂಡ ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಬಂದಿಲ್ಲ. ಅವಾಗ ಏನು ಮಾಡೋದು ಅಂತ ಗೊತ್ತಾದವಾಗ ದಿನೇಶ್ ಖಾರ್ವಿ ಅವರ ಸುಪರ್ದಿಯಲ್ಲಿ ಪೊಲೀಸರವರ ಒಂದು ಮಾಹಿತಿಯ ಮೇರೆಗೆ ಮೊವಾಡಿ ತ್ರಾಶಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದನ್ನು ದಿನೇಶ್ ಖಾರ್ವಿ ಅವರ ನೇತೃತ್ವದಲ್ಲಿ ಅದನ್ನು ಮಣ್ಣು ಮಾಡಿ ಬರ್ತಾರೆ. ಒಬ್ಬ ಸತ್ತಂಥ ವ್ಯಕ್ತಿಗೆ ಮುಕ್ತಿ ನೀಡುವಂಥದ್ದು ಅಂತ ಹೇಳಿದ್ರೆ ಅದು ಎಲ್ಲ ವ್ಯಕ್ತಿಗೆ ಆಗೋದಿಲ್ಲ ಸರ್. ಹಾಗೆ ಒಂದು ಸ್ವಲ್ಪ ದಿನ ಹಿಂದೆ ಜೂನ್ ತಿಂಗಳಲ್ಲಿ ಒಂದು ತಿಪಟೂರಿಂದ ಒಂದು ಹುಡುಗ ಬೀಜಾಡಿ ಹತ್ರ ಸಮುದ್ರ ಪಾಲಾಗ್ತಾನೆ. ಸಮುದ್ರ ಪಾಲಾದವಾಗ ಆ ಜೂನ್ ತಿಂಗಳಲ್ಲಿ ಸಮುದ್ರ ಹೇಗಿರ್ತದೆ ಅಂತ ಹೇಳಿದ್ರೆ ಯಾರು ಕೂಡ ಸಮುದ್ರಕ್ಕೆ ಕಾಲಿಡುವಂಥ ಸಿಚುವೇಷನಲ್ಲಿ ಇರುವುದಿಲ್ಲ. ಬರೀ ದೋಣಿ ಅಲ್ಲ, ಬೋಟಲ್ಲಿ ಕೂಡ ಹೋಗ್ಲಿಕ್ಕೆ ಆಗದಿರುವಂಥ ಸಿಚುವೇಶನ್ ಅದು. ಸಮುದ್ರ ನೀರು ಸಿಕ್ಕಾಪಟ್ಟೆ ರಪ್ಪಿತ್ತು. ಆನಂತರ ನೋಡಿದರೆ ಆ ಬಾಡಿನ ಹುಡುಕ್ಲಿಕ್ಕೆ ದಿನೇಶ್ ಖಾರ್ವಿ ಟೀಮ್ ಹೋಗ್ತದೆ. ಅದು ಪೊಲೀಸ್ನವರು ಕೂಡ ಅವ್ರ ಜೊತೆಲಿ ಹೋಗ್ತಾರೆ. ಕೆಲವರೆಲ್ಲ ಹೋಗ್ಲಿಕ್ಕೆ ಅದು ಆ್ಯಕ್ಚುಲಿ ಆ ರಿಸ್ಕಿ, ಆ ಸಮುದ್ರಕ್ಕೆ ಹೋಗುವಂಥದ್ದು ಆ್ಯಕ್ಚುಲಿ ಕಡಾಖಂಡಿತವಾಗಿ ನಿಷೇಧ ಇರ್ತದೆ ಆ ಟೈಮಲ್ಲಿ. ಆದರೆ ಆ ಇದಕ್ಕೆ ಆ ಮನೆಯವರ ಒಂದು ಒತ್ತಾಯ, ಆ ಮನೆಯವರ ಕಣ್ಣೀರನ್ನು ನೋಡಿಕೊಂಡು ದಿನೇಶ್ ಖಾರ್ವಿ ಒಂದು ಟೀಮ್ ಮಾಡ್ಕೊಂಡು ಹೋಗ್ತಾರೆ. ಹೋದವಾಗ ಆ ಬಾಡಿನ ಸಾಧಾರಣ ಅಲ್ಲಿ ಸಮುದ್ರದಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಬೀಜಾಡಿಯಲ್ಲಿ ಬಿದ್ದಿರುವಂಥ ಬಾಡಿ ಕಾರವಾರ ತನಕ ಹೋಗ್ತದೆ. ಕಾರವಾರದಲ್ಲ ಬಾಡಿ ಪತ್ತೆ ಆಗ್ತದೆ. ಪತ್ತೆ ಆದವಾಗ ಆ ಬಾಡಿನ ದಿನೇಶ್ ಖಾರ್ವಿ ಟೀಮ್ ತೆಗೆದುಕೊಂಡು ಬಂದಿರುವಂಥದ್ದು ಅದು ಅಲ್ಲಿ ಕೆಲವೊಬ್ಬರು ಅದ್ರ ಬಗ್ಗೆ ವರ್ಣನೆ ಮಾಡುವಂಥದ್ದು ಆ ಟೀಮ್ಗೆ ಒಂದು ಹೆಮ್ಮೆ ಇದೆ. ಅದು ಇಲ್ಲಿ ಬಿದ್ದಿರುವಂಥ ಬಾಡಿ ಕಾರವಾರದಿಂದ ತರುವಂಥದ್ದು, ಆ ಮನೆಯಲ್ಲಿ ಆ ಪ್ರತಿಯೊಂದು ಕಾರ್ಯ ಮಾಡೋ ತನಕ, ಎಲ್ಲ ಅಂತ್ಯ ಸಂಸ್ಕಾರ ಮಾಡೋ ತನಕ ಕೂಡ ದಿನೇಶ್ ಖಾರ್ವಿ ಟೀಮಲ್ಲಿರ್ತದೆ. ಇದು ನಮಗೊಂದು ಹೆಮ್ಮೆ ತರುವಂಥ ವಿಚಾರ ಆಗಿದೆ ಸರ್.
ಸರಿಸುಮಾರು 25 ವರ್ಷಗಳಾದವು ಈ ಒಂದು ಸಮಾಜ ಸೇವೆಯಲ್ಲಿ. ಖಂಡಿತವಾಗಿ ಮೊದಲು ಈ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಮೊಬೈಲ್ ಕೂಡ ಅವರ ಹತ್ರ ಇರಲಿಕ್ಕಿಲ್ಲ. ಸೊ ಬಾಯಿಂದ ಬಾಯಿಗೆ ಮನೆಗೆ ಜನ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು. ಯಾಕೆಂದರೆ ಈ ಕೆಲಸ ಅವರು ಮಾಡ್ತಾರಂತ ತಿಳಿದ ತಕ್ಷಣ ಹುಡ್ಕೊಂಡು ಬರ್ತಾರೆ ಖಂಡಿತವಾಗಿಯೂ. ಅದ ನಂತರ ಸ್ವಲ್ಪ ಪ್ರಚಾರ ಆಗಿರಬೇಕು. ಸೊ ಇದೆಲ್ಲ ಕೆಲಸ ಮಾಡುವಾಗ ಅವರಿಗೆ ಕೈಯಿಂದ ಅವರ ಖರ್ಚಾಗುತ್ತೆ, ಅದಕ್ಕೆ ಖರ್ಚು ವೆಚ್ಚಗಳು ತಾಗುತ್ತೆ. ಅದನ್ನು ಅವರು ಹೇಗೆ ನಿಭಾಯಿಸ್ತಿದ್ರು ಸುರಿಗೆ? ಆ ನಂತರದ ಸಮಾಜದಿಂದ ಅವರಿಗೆ ಸಹಕಾರ ಯಾವಾಗ ಎಲ್ಲ ಸಿಕ್ಕಲಿಕ್ಕೆ ಸ್ಟಾರ್ಟ್ ಆಯಿತು? ಮತ್ತು ಈಗ ಪ್ರಸ್ತುತ ಈಗ ಸೋಷಿಯಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಆಗಿದೆ, ಸನ್ಮಾನಗಳು ಎಷ್ಟು ಅವರಿಗೆ ಆಗಿವೆ, ಅಥವಾ ಯಾವುದಾದ್ರು ಇಲಾಖೆಗಳಿಂದ ಸರ್ಕಾರಗಳಿಂದ ಏನಾದರೂ ಸಹಾಯ ಸಿಕ್ಕಿದೆಯಾ, ಅಥವಾ ಸಂಘ ಸಂಸ್ಥೆಗಳಿಂದ ಏನಾದರೂ ಸಹಾಯ ಸಿಕ್ಕಿದೆಯಾ? ಆ ಬಗ್ಗೆ ಒಂದು ಮಾಹಿತಿ ತಾವು ಕೊಡ್ಬೋದಾ? ಮತ್ತು ಅವರಿಗೆ ಆ್ಯಕ್ಚುಲಿ ಏನಾದರೂ ಸಹಾಯ ಬೇಕಾದರೆ ಅದು ಯಾವ ರೀತಿಯ ಸಹಾಯ ಅವರಿಗೆ ಬೇಕಾಗಿದೆ, ಆ ಬಗ್ಗೆ ಕೂಡ ಸ್ವಲ್ಪ ನಾವು ಬೆಳಕನ್ನು ಚೆಲ್ಲುವ.
ಮೊದಲಿಂದನೂ ಈ ಏನು ಬಾಡಿನ ಶೇವ್ ಮಾಡಿದ್ದಾರೆ, ಅಲ್ಲಿ ಯಾರ ಹತ್ರನೂ ಒಂದು 10 ಪೈಸೆ ಕೂಡ ತಗೊಂಡ್ಕೊಂಡಿದ್ದು ಅವರಿಲ್ಲ ಅಂತೆ. ಯಾವುದು ಈ ಯಾವ ಮೃತದೇಹನ ತೆಗಿಲಿಕ್ಕೆ ಅವ್ರು ಹೋಗ್ತಾರೆ, ಎಲ್ಲಿ ಹೋದರೂ ಕೂಡ. ನಾನೇ ಒಂದು 10-15 ಕಡೆ ನಾನು ಹೋದವಾಗ ಈ ಕೊಲ್ಲೂರು ಅರಿಶಿನಗುಂಡಿ ಫಾಲ್ಸಿಗೆ ಕೂಡ ನಾನು ಹೋಗಿದ್ದೀನಿ. ಇವು ಅಣ್ಣನ ರಿಕ್ಷಾ, ಅಪ್ಪೆ ರಿಕ್ಷಾದಲ್ಲೇ ನಾವು 8 ಜನ ಹೋಗಿದ್ದೀವಿ. ಅಲ್ಲಿ ಆ ರಿಕ್ಷಾ ನಾವು ಹೋಗಬೇಕಾದ್ರೆ ದೂಡ್ಕೊಂಡೆಲ್ಲ ಹೋಗಿದ್ದಿದೆ. ಆ ಇಬ್ಬರು ಇಳ್ಕೊಳ್ಳೋದು ಆ ಅಪ್ಪು ಕೊಲ್ಲೂರು ಹತ್ತಬೇಕಾದ್ರೆ ಹಿಂದ್ಗಡೆಯಿಂದ ಇಬ್ಬಿಬ್ಬರು ಇಳ್ಕೊಂಡು ದೂಡೋದು. ಅಪ್ಪೆ ರಿಕ್ಷಾದಲ್ಲಿ ನಾವು ಹೊಲ್ಕೊಂಡು ಹೋಗಿಬಿಟ್ಟು ಅಲ್ಲಿ ಕಾರ್ಯಾಚರಣೆ ಮಾಡ್ಕೊಂಡು ಬಂದರೆ ಇನ್ನೂ ತನಕ ಯಾರು 1 ರೂಪಾಯಿ ನಾನು ಅದ್ರ ಬಗ್ಗೆ ಕೊಟ್ಟಿದ್ದಂತ ನಾನು ನೋಡಿದ್ದಿಲ್ಲ. ಮೃತದೇಹ ಪತ್ತೆಗೆ ಹೋಗಿದ್ದು ದಿನೇಶ್ ಖಾರ್ವಿ ಇನ್ನೂ ತನಕ 1 ರೂಪಾಯಿ ತಗೊಂಡಿದ್ದಂತೂ ಇಲ್ಲ. ಮತ್ತು ಅವರಿಗೆ ನೂರಾರು ಸನ್ಮಾನಗಳಾಗಿರ್ಬೋದು, ನೂರಾರು ಸನ್ಮಾನ ಆಗಿದೆ. ಆದರೆ ಆ ವ್ಯಕ್ತಿಗೆ ಬೇಕಾಗಿರುವಂಥದ್ದು ಸವಲತ್ತು ಅಂತ ಹೇಳಿದರೆ ಒಂದು ಲೈಫ್ ಜಾಕೆಟ್ ಇದೆ, ಆನಂತರ ಒಂದು ಲೈಬಾಯ್ ಅಂತ ಇದೆ, ಒಂದು ರೋಪ್ ಇದೆ. ಇಲ್ಲಿ ತನಕ ಬಂದಿರುವಂಥ ಸಂಘ ಸಂಸ್ಥೆ ಬಂದಿರುವಂಥದ್ದು ಅಂತೇಳಿದ್ರೆ ಅದು ಬಿಟ್ಟರೆ ಇವಾಗ ನಾವು KFDC Mangaluru ವತಿಯಿಂದ ಅವ್ರಿಗೆ ಸಿಕ್ಕಿರುವಂಥದ್ದು ಅಂತ ಹೇಳಿದ್ರೆ ಒಂದು ಸ್ಕುಬಾ ಡೈವ್ ಒಂದು ಮಿಷಿನ್ ಸಿಕ್ಕಿದೆ, 4 ಸಿಲಿಂಡರ್ ಸಿಕ್ಕಿದೆ. ಆದರೆ ಅದು 6 ತಿಂಗಳ ಹಿಂದೆ ಸಿಕ್ಕಿದೆ. ಅದು ಒಳಗಡೆನ ಎಲ್ಲಿ ಇಟ್ಟಿದ್ದಾರೆ ಅದು ಅಲ್ಲೇ ಇದೆ. ಯಾಕಂತ ಹೇಳಿದ್ರೆ ಅದು ನಮಗೆ ಇವಾಗ ಕಾರ್ಯಾಚರಣೆಗೆ ಆಗ್ತಾ ಇಲ್ಲ. ನಾವು ಆ್ಯಕ್ಚುಲಿ ಫಸ್ಟ್ ತಿಳ್ಕೊಂಡಿರೋದು ಒಂದು ಸಿಲಿಂಡ್ರನ್ನು ತುಂಬಿಟ್ಟು ಇಟ್ಟಿದ್ರೆ ಇದ್ದರೆ ಯಾವಾಗ ಬೇಕಾದ್ರೂ ಕಾರ್ಯಾಚರಣೆ ಮಾಡ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಒಂದು ಆಕ್ಸಿಜನ್ ಸಿಲಿಂಡ್ರನ್ನು ಫಿಲಪ್ ಮಾಡ್ಕೊಂಡು ಬಂದರೆ. ಆದರೆ ಅದ ನಂತರ ತಂದಮೇಲೆ ಗೊತ್ತಾಯಿತು, ಒಂದು ಆಕ್ಸಿಜನ್ ಸಿಲಿಂಡ್ರನ್ನು ಫಿಲಪ್ ಮಾಡಿದರೆ ಒಂದು ವಾರ ನಂತರ ಅದು ಯೂಸ್ ಮಾಡಲಿಲ್ಲ ಅಂದರೆ ಅದು ಪಾಯ್ಸನ್ ಆಗ್ತದಂತೆ. ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಆಗಿತ್ತು. ಅವಾಗ ಇವಾಗ ಏನಂತ ಹೇಳಿದ್ರೆ ಯಾರಾದರೂ ಈ ರಿಸ್ಕಿ ಅಂತ ಹೇಳಿದ್ರೆ ಯಾವಾಗ ಕಾಲ್ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾರಾದರೂ ನೀರಲ್ಲಿ ಬಿದ್ದರು ಅದು ಬಿದ್ದರು ಜೀವಂತ ಇದ್ದಾನೆ ಬನ್ನಿ ಅಂತ ದಿನೇಶ್ ಖಾರ್ವಿ ಕರೆದ್ರೆ ಆ್ಯಕ್ಚುಲಿ ಮೊದಲಿನ ಥರ ದಿನೇಶ್ ಖಾರ್ವಿ ಇಲ್ಲ, ಇವಾಗ ಏಜ್ ಆಗಿದೆ, ಆ ಥರ ರಿಸ್ಕ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಇವಾಗ ಅವರಿಗೆ ಲೈಫ್ ಜಾಕೆಟ್ ಬೇಕು, ಇದು ಆಕ್ಸಿಜನ್ ಮಿಷಿನ್ ಬೇಕು, ಆನಂತರ ಸಿಲಿಂಡ್ರ್ ಅವಶ್ಯಕತೆ ನಮ್ಗೆ ಬೇಕೇ ಸರ್. ವಾರದಲ್ಲಿ 2 ದಿನ ಅಂತದ್ದು ಫಿಲಪ್ ಮಾಡಬೇಕು, ಆ ಹೇರನ್ನು ಒಂದು ವಾರ ಆದಮೇಲೆ ರಿಮೂವ್ ಮಾಡಬೇಕು. ಅದಕ್ಕಾಗಿ ನಾವು ಕೇಳ್ತಿರುವಂಥದ್ದು ಅವ್ರ ಹತ್ರ ಆಕ್ಸಿಜನ್ ಮಿಷಿನ್ ಇದೆ, ಸಿಲಿಂಡ್ರ್ ಕೂಡ ಇದೆ, ಆದರೆ ಅದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಅತ್ಯಗತ್ಯ ಬೇಕಾಗಿರುವಂಥ ಹೇಳಿದ್ರೆ ನಮಗೆ ಕಂಪ್ರೆಸರ್ ಮಿಷಿನ್ ಬೇಕು ಸರ್. 3,30,000 ರೂಪಾಯಿ ಆ ಕಂಪ್ರೆಸರ್ ಮಿಷಿನಿಗಿದೆ. ಅದು ಒಂದಿದ್ದರೆ 6 ತಿಂಗಳಿಂದ ಏನು ಮೂಲೆ ಗುಂಪಾಗಿ ಅದನ್ನು ಒಂದೇ ಕಡೆ ನಿಂತ್ಕೊಂಡಿದೆ ಆ 4 ಸಿಲಿಂಡ್ರ್ ಮತ್ತು ನಮ್ಮ ಆಕ್ಸಿಜನ್ ಇದು ಆ ವಸ್ತುಗಳು ಅದೆಲ್ಲ ಯೂಸ್ ಮಾಡುವಂಥದ್ದು ನಿಮ್ಮ ದಾನಿಗಳ ಒಂದು ನೆರವಿನಲ್ಲಿದೆ ಸರ್. ದಯವಿಟ್ಟು ನಾವು ಕೇಳ್ಕೊಳ್ಳೋದೊಂದೇ, ಅವರ ಸ್ವಂತಕ್ಕಾಗಿ ನಾವು ಕೇಳ್ತಾ ಇಲ್ಲ, ಇದು ಜನಸೇವೆಗಾಗಿ. ಹೇಳಲಿಕ್ಕಾಗೋದು ಸರ್, ನಾಳೆ ನನ್ನ ಮಗನು ನನ್ನ ಮಗಳು ನನ್ನ ಕಣ್ಣೆದುರುಗಡೆ ಒಂದು ನೀರಲ್ಲಿ ಬಿದ್ದಾವಾಗ ನಾನು ಸಡನ್ ಅಂತ ನೀರಲ್ಲಿ ಹಾರ್ಲಿಕ್ಕೆ ಆಗೋದಿಲ್ಲ. ಹಾರಬೇಕಾದ್ರೆ ನಾನು ಆ ಮೂಮೆಂಟ್ ನನ್ನ ಮಗುವಿನ ರಕ್ಷಣೆಗೋಸ್ಕರ ನಾನು ಏನು ಕೊಡಲಿಕ್ಕೂ ರೆಡಿ ಇರ್ತೀನಿ. ನನ್ನ ಮಗುವನ್ನ ಜೀವಂತವಾಗಿ ತರೋದಾದರೆ ನಾನು ಏನು ಕೊಡಲಿಕ್ಕೂ ರೆಡಿ ಇರ್ತೀನಿ. ಆದರೆ ಇವಾಗ ಬೇಕಾಗಿರುವಂಥದ್ದು ಅದೇ ದಿನೇಶ್ ಖಾರ್ವಿ ಅವ್ರ ಹತ್ರ ಎಲ್ಲನೂ ಇದೆ. ದಿನೇಶ್ ಖಾರ್ವಿ ನನ್ನ ಪಕ್ಕದ ಹತ್ರ ಇದ್ದಾನೆ, ಇಲ್ಲ ಒಂದು ನಮ್ಮ ಹತ್ರ ಇಲ್ಲದಿದ್ದರೆ ದಿನೇಶ್ ಖಾರ್ವಿ ಸಡನ್ನಾಗಿ ನಮ್ಮ ಮಗುವಿನ ರಕ್ಷಣೆ ಮಾಡ್ಬೇಕಂತ ಹೇಳಿದರೆ ಆಕ್ಸಿಜನ್ ಮಿಷಿನ್, ಕಂಪ್ರೆಸರ್, ಅವ್ನಿಗೆ ಏನು ಬೇಕು ಸಡನ್ ಹಾರುವಂಥದ್ದು ಏನು ವ್ಯವಸ್ಥೆಗಳಿದ್ದಿದ್ರೆ ನನ್ನ ಮಗು ರಕ್ಷಣೆಯನ್ನು ಮಾಡ್ತಾನಲ್ಲ ಸರ್. ನಾನು ಆ ಮೂಮೆಂಟಲ್ಲಿ ಏನು ಕೊಡ್ಲಿಕ್ಕೆ ರೆಡಿ ಇರೋದಲ್ಲ, ಈ ಮೂಮೆಂಟಲ್ಲಿ ನಾನು ಕೊಟ್ಬಿಟ್ಟು ದಿನೇಶ್ ಖಾರ್ವಿ ಅವರಿಗೆ ಏನು ಬೇಕು ಅಗತ್ಯ ವಸ್ತು ನಾವು ಹೋದರೆ ನನ್ನ ಕೈಯಲ್ಲಾದಷ್ಟು ಸಹಾಯ ಆ ಸಮಯ ಸೇವೆಗೆ ಮಾಡುವಂಥದ್ದು ನಾವು ಮಾಡಿದರೆ ಇಂಥ ವ್ಯಕ್ತಿಗಳನ್ನು ನಾವು ಹತ್ರದಲ್ಲಿ ಇಟ್ಕೊಳ್ಬೋದು. ನನ್ನ ಯಾರಿಗೆ ನನ್ನ ಮಗು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ. ಈ ಒಂದು ಸನ್ನಿವೇಶ ಯಾವ ಕ್ಷಣದಲ್ಲಿ ಬರ್ತದೆ ಅಂತ ಯಾರಿಗೂ ಕೂಡ ಊಹನೆ ಮಾಡಲಿಕ್ಕೆ ಆಗೋದಿಲ್ಲ ಸರ್. ಮತ್ತು ಅದೊಂದು ಕಂಪ್ರೆಸರು ಬಂದಿದ್ದರೆ ಎಲ್ಲ ಅವನಿಗೂ ಒಳ್ಳೆಯದು, ನಮ್ಮ ಇಡೀ ನಮ್ಮ ಬೈಂದೂರು ಕ್ಷೇತ್ರಕ್ಕೆ ಅಕ್ಕಪಕ್ಕದ ಎಲ್ಲ ಜಿಲ್ಲೆಯೂ ಕೂಡ ಅವನಲ್ಲಿ ಕೆಲಸ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಆ ಟೀಮಲ್ಲಿ ನೀವು ಕೆಲಸ ಮಾಡ್ಕೊಳ್ಳಿ, ನಿಮ್ಮ ಕಿಂಚಿತ್ತು ಕಾಣಿಕೆ ಕಂಪ್ರೆಸರ್ ತರೋದಕ್ಕೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇಂಪಾರ್ಟೆಂಟಾಗಿ ಹೇಳೋದೇನಂತ ಹೇಳಿದ್ರೆ, ಎಲ್ಲೇ ಹೋಗಲಿ ದಿನೇಶ್ ಖಾರ್ವಿ ವೆಹಿಕಲ್ ಮಾಡ್ಕೊಂಡು ಹೋಗುವಂಥ ಸ್ವಂತ ಹಣದಿಂದ ಮಾಡಿರುವಂಥದ್ದು. ಎಲ್ಲೋ ಅಲ್ಲಿ ಕೆಲವರೆಲ್ಲ ಹೇಳ್ತಾರೆ ಸ್ವಲ್ಪ ಸ್ವಲ್ಪ ಕೊಡುವಂಥದ್ದು ಇರ್ತದೆ, ಆದರೆ ತಗೊಳ್ಕೊಳ್ಳಿಕ್ಕೆ ಸರಿ ಆಗೋದಿಲ್ಲ. ಹೋದವಾಗ ಯಾರಾದರೂ ಅವರು ಆ ಬಾಡಿ ಇದರಲ್ಲಿ ಆ ನೋವಲ್ಲಿ ಇರಬೇಕಾದ್ರೆ ನಾವು ಹಣ ಕೇಳೋದು ಇಲ್ಲ ಅವ್ರು ಹಣ ತನಕ ಕೊಡೋದು ತಗೊಳ್ಳಿಕ್ಕೆ ಆಗೋದಿಲ್ಲ, ಅದು ಮನಸ್ಸು ನೋವುತ್ತದೆ. ಆ ಬಾಡಿ ಸಡನ್ ಸಿಕ್ಕಿದ್ದಿದ್ರೆ ಪರವಾಗಿಲ್ಲ ಹುಡುಕುವಂಥದ್ದು. ನಾವು ಕೆಲವು ಸಲ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸ್ಕೊಂಡು ಬರಬೇಕಾದ್ರೆ ಹಣ ಕೇಳಲಿಕ್ಕೆ ಆಗೋದಿಲ್ಲ. ಅಂಥ ಮೂಮೆಂಟ್ ಇದ್ದಕ್ಕೋಸ್ಕರ ನಾನು ಹೇಳೋದು ಅವರಿಗೊಂದು ವಾಹನದ ವ್ಯವಸ್ಥೆ ಆಗಬೇಕು.
ಒಂದು ಸಲ ಒಂದು ಎರಡು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ನೀರಾಡುವಲ್ಲಿ ಬಿದ್ದಾಗ ತೆಗಿಲಿಕ್ಕೆ ಹೋಗಿ ರಾತ್ರಿ 12-1 ಗಂಟೆ ರಾತ್ರಿಗೆ. ಆವಾಗ ನಾನು ಒಂದು ಮಗು ಸಿಕ್ತು ನನಗೆ, ಸುಮಾರು ರಾತ್ರಿ 2 ಗಂಟೆ ರಾತ್ರಿಗೆ ಒಂದು ಮಗು ಸಿಕ್ತು. ಆವಾಗ ಇನ್ನೊಂದು ಮಗು ಸಿಕ್ತು. ತುಂಬ ರಾತ್ರಿ ಲಾಕ್ಡೌನ್ ಟೈಮ್, ಪೊಲೀಸ್ ಜೀಪೇ ನಮ್ಗೆ ಕರೀಲಿಕ್ಕೆ ಬಂದಿದ್ರು. ಕಡೆ ಇವರಿಗೆಲ್ಲ ಕರ್ಕೊಂಡೋಗಿದ್ದೆ ನಾನು. ಆವಾಗಲಿಂದ ಇವರು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ರು ನನ್ನ ಬಗ್ಗೆ. ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬಂದು ಕೇಳ್ತಿರೋದು, ಇದು ಯಾರು ಮಾರೆ, ಇದು ಯಾರು ಮಾರೆ, ಇದಿಷ್ಟೆಲ್ಲ ಬರೀತಿದ್ದಿಲ್ಲ ಇವ್ರ ಬಗ್ಗೆ, ನಾವು ತುಂಬ ಇದು ಮಾಡಿದ್ರು ಅಂತೇಳಿ. ಅದ್ರ ನಂತರ ನನಗೆ ಸನ್ಮಾನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸನ್ಮಾನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಪ್ರತಿ ಜನ ಎಲ್ಲರೂ ಮೊಬೈಲಲ್ಲಿ ಫೋನ್ ಮಾಡಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ರಿ, ಇಲ್ಲೊಬ್ರು ಹೆಣ ಬಿದ್ದಿದೆ, ಇಲ್ಲೊಬ್ರು ನೀರಲ್ಲಿ ಬಿದ್ದಿದ್ರೆ, ಒಂದು ಬಾವಿಯಲ್ಲಿ ಒಂದು ಇದು ಬಿದ್ದಿದೆ, ಅದು ಬಿದ್ದಿದೆ ಅಂತೇಳಿ ಕರೀಲಿಕ್ಕೆ ಅಂತೇಳಿ ಫೋನ್ ಟೈಮಿಂಗೇ ಇಲ್ಲ, ಆ ಥರ ಸ್ಟಾರ್ಟ್ ಆಯ್ತು. ಆಯ್ತು ಅಂತೇಳಿದ್ ಇದು ಅದ್ರ ಮೇಲೆ ಮತ್ತು ತುಂಬ ತುಂಬ ಹೈಲೈಟ್ಸ್ ಆಯ್ತು. ಪೇಪರ್ನವರು ಬಂದರು, ಪೇಪರ್ನವ್ರು ತುಂಬ ಪೇಪರ್ನವ್ರು ಬಂದು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ರಿ, ಎಲ್ಲ ಮಾಡ್ರಿ. ಈಗ ನಂಗೆ ತುಂಬ ಖುಷಿ ಆಗ್ತದೆ, ಯಾಕಂದರೆ ಈ ಕೆಲಸ ಮಾಡೋಕ್ಕೆ ಒಂದು ಸ್ವಲ್ಪ ಧೈರ್ಯ ಬಂತಿತ್ತು. ಮತ್ತು ಎಷ್ಟೇ ಗಂಟೆ ರಾತ್ರಿ ಯಾರೇ ಯಾರೇ ಫೋನ್ ಮಾಡಿದ್ಲಿ ನಾನು ಆಗೋದಿಲ್ಲ ಅಂಬುದು ಇದೇ ಪ್ರಶ್ನೆಯೇ ಇಲ್ಲ. 24 ಗಂಟೆ ಬೇಕಾದ್ರೆ ಜನರ ಜೊತೆಲಿದ್ದೀನಿ ನಾನು. ಯಾವಾಗ ಎಲ್ಲಿ ಕರೆದ್ರೂ ನಾನು ಬರ್ತೀನಿ. ಇದೇ ಊರ ಬಿಟ್ಟಲ್ಲ, ಬೇರೆ ಊರು ಬೇಕಾದರೂ ಹೋಗಿ ಆ ಸೇವೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಯಾವುದೇ ಒಬ್ಬ ಬಾಡಿ ಸಿಕ್ಕಿದ್ರೆ ಅವರಿಗೆ ಅಷ್ಟು ಅದರಷ್ಟು ತುಂಬ ಖುಷಿ ಯಾರಿಗೂ ಇಲ್ಲ. ಯಾಕಂದರೆ ಒಂದು ಮೊನ್ನೆನೇ ಒಂದು ಲಾಸ್ಟ್ ಟೈಮ್ ನಮ್ಮ ಟೀಮ್ನವ್ರದ್ದೇ ಅಣ್ಣ ಒಬ್ಬರು ತೀರಿ ಹೋದರು. ಅವ್ರ ಹೆಸರು ನಾರಾಯಣ್ ಮೊಗವೀರ ಅಂತೇಳಿ. ನನಗೆ 3-4 ದಿವಸ ನಾನು ಕಂಟಿನ್ಯೂ ಸಮುದ್ರದಲ್ಲಿ ತಿರುಗಿದ್ದೀನಿ, ಆದರೆ ಅವ್ರ ಬಾಡಿನೇ ಸಿಕ್ಕಲಿಲ್ಲ. ಯಾಕಂತ ಹೇಳಿದರೆ ನಾನು ಎಷ್ಟೋ ಜನರ ಪ್ರಾಣ ಕಾಪಾಡಿದ್ದೀನಿ, ಎಷ್ಟೋ ಜನರ ಬಾಡಿಗೆ ಇದು ಮಾಡಿದ್ದೀನಿ, ಆದರೆ ಅವ್ರ ಬಾಡಿ ನನ್ನ ಕೈಲಿ ಹುಡುಕಿ ತೆಗಿಲಿಕ್ಕೆ ಆಗಲಿಲ್ಲಲ್ಲ ಅಂತೇಳಿ ತುಂಬ ತುಂಬ ಅಂದರೆ ತುಂಬ ನೋವಾಯಿತು. ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ನನಗೆ. ಪೊಲೀಸ್ ಬೋಟ್ ತಗೊಂಡೋಗಿದ್ದೀನಿ, ಆ ಪರ್ಸಿನ ತಗೊಂಡೋಗಿದ್ದೀನಿ, ದೋಣಿ ತಗೊಂಡೋಗಿದ್ದೀನಿ, ಎಲ್ಲ ಪ್ರಯತ್ನ ಪಟ್ಟಿದ್ದೀನಿ. ಆದರೆ ನನಗೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೆ ಅಂತೇಳಿ ನನ್ನ ಫ್ರೆಂಡು ಅವ್ರದ್ದು ಅಣ್ಣನ ಬಾಡಿ ನಂಗೆ ತೆಕ್ಕೊಡ್ಲಿಕ್ಕಾಗಲಿಲ್ಲ ಅಂತ ಅವ್ರ ಮನೆಯವ್ರು ಬಂದು ಹೇಳ್ತಾ ಇರುವಾಗ ಮನಸ್ಸಿಗೆ ತುಂಬ ನೋವು ಆಗ್ತಾಯಿದೆ. ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು 8-9 ದಿವಸ ತನಕ ನಾವು ಸಮುದ್ರದಲ್ಲಿ ತಿರುಗಿದ್ರು, ಆದರೆ ಅವ್ರ ಬಾಡಿ ಹುಡುಕಿ ತೆಗಿಲಿಕ್ಕಾಗಲಿಲ್ಲ. ತುಂಬ ಮನ್ಸಿಗೆ ನೋವಾಯ್ತು ನಮಗೆ, ನಮ್ಮ ಟೀಮ್ನವರಿಗೆ ತುಂಬ ನೋವಾಯ್ತು, ಅಷ್ಟು ಬೇಜಾರಾಗಿ ಹೋಯ್ತು.
ದಿನೇಶ್ ಖಾರ್ವಿರವರು ತುಂಬ ಇಮೋಷ್ನಲ್ ಆಗಿ ಮಾತನಾಡಿದರು. ಯಾಕಂದರೆ ಅವರ ಟೀಮಿನ ಓರ್ವರ ಮೃತದೇಹ ಇನ್ನೂ ಕೂಡ ಸಿಗಲಿಲ್ಲ, 15 ದಿವಸ ಆಯಿತು. ತನ್ನದೇ ತಂಡದ ಒಂದು ಮನೆಯವರ ಮೃತದೇಹ ಸಿಗದಾಗ ತಮಗೆಷ್ಟು ನೋವಾಗ್ತದೆ ಅಂತ ಅವರಿಗೆ ಅರಿವಾಗಿದೆ, ಅವರ ತಂಡಕ್ಕೆ ಅರಿವಾಗಿದೆ. ಸೊ ಬೇರೆಯವರ ಮಕ್ಕಳ ಪರಿಸ್ಥಿತಿ ಕೂಡ ಇದೆ, ಬೇರೆಯವರ ಕುಟುಂಬದಲ್ಲಿ ಕೂಡ ಇದೇ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಇನ್ನು ಮುಂದೆ ಈ ಒಂದು ತಂಡ ಇನ್ನೂ ಕೂಡ ಹೆಚ್ಚಿನ ಒಂದು ಸ್ಫೂರ್ತಿಯಲ್ಲಿ ಖಂಡಿತವಾಗಿ ಈ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಆ ನೋವು ವೈಯಕ್ತಿಕವಾಗಿ ಈಗ ಅವರು ಅನುಭವಿಸ್ತಾ ಇದ್ದಾರೆ, ಇನ್ನೂ ಕೂಡ ಆ ಬಾಡಿ ಸಿಗಲಿಲ್ಲ. ದಿನೇಶ್ ಖಾರ್ವಿ ಅವರು ಬಡತನದ ಕಾರಣದಿಂದ 3ನೇ ತರಗತಿಯಲ್ಲಿಯೇ ಶಿಕ್ಷಣ ಮೊಟಕುಗೊಳಿಸಿ ತಮ್ಮ ಕುಟುಂಬದ ಜೀವನ ನಿರ್ವಹಣೆಗಾಗಿ ಕುಲಕಸುಬು ಆದಂತಹ ಮೀನುಗಾರಿಕಾ ವೃತ್ತಿಯನ್ನೇ ಕಲಿಯುತ್ತಾರೆ. ಪರಿಣಿತ ಮುಳುಗು ತಜ್ಞನಾದ ಕಾರಣ ಸಮುದ್ರದಲ್ಲಿ, ನದಿಯಲ್ಲಿ ಮತ್ತು ಬಾವಿಯಲ್ಲಿ ಬಿದ್ದಿರುವ ಅಥವಾ ಮುಳುಗಿರುವ ಶವಗಳನ್ನು ಮೇಲಕ್ಕೆತ್ತಿ ಸಮಾಜಕ್ಕೆ ಸೇವೆ ನೀಡುತ್ತಾರೆ. ಪ್ರಕೃತಿ ವಿಕೋಪ, ನೆರೆ ಪ್ರವಾಹದಂತಹ ವಿಪತ್ತಿನ ಸಂದರ್ಭ ಹಗಲು ರಾತ್ರಿಯನ್ನದೇ ತನ್ನ ಸೇವೆಯನ್ನು ನೀಡುತ್ತಾ ಬಂದಿರುತ್ತಾರೆ. ಸರಳ ಸಜ್ಜನ ವ್ಯಕ್ತಿತ್ವವುಳ್ಳ ದಿನೇಶ್ ಖಾರ್ವಿರವರ ಸಮಾಜ ಸೇವೆಗೆ humanity ಸಂಸ್ಥೆ ವತಿಯಿಂದ ಒಂದು ಸಲಾಂ. ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಮಾಡುವ ಈ ಸಮಾಜಮುಖಿ ಸೇವೆಗೆ humanity ಸಂಸ್ಥೆ ಖಂಡಿತವಾಗಿ ಸಹಾಯ ಹಸ್ತ ನೀಡಲಿದೆ. ಆಕ್ಸಿಜನ್ ಸಿಲಿಂಡರ್ ಉಪಯೋಗಿಸಲು ಅವರಿಗೆ ತುರ್ತಾಗಿ ಬೇಕಾಗಿರುವುದು ಕಾಂಪ್ರೆಸರ್. ಅದಕ್ಕೆ ಸುಮಾರು ರೂಪಾಯಿ 3 ಲಕ್ಷ ಮೊತ್ತ ಬೇಕಾಗಿದೆ. ದಾನಿಯವರು ಮತ್ತು ಸಂಘ ಸಂಸ್ಥೆಗಳು ಮನಸ್ಸು ಮಾಡಿದ್ದಲ್ಲಿ ಅವರಿಗೆ ವಾಹನ ಅಥವಾ ಆಂಬ್ಯುಲೆನ್ಸ್ ದೊರೆತಲ್ಲಿ ಇನ್ನೂ ಹಲವು ಸಮಾಜಮುಖಿ ಕೆಲಸ ಮಾಡಲು ದಿನೇಶ್ ಖಾರ್ವಿ ಮತ್ತು ಅವರ ತಂಡಕ್ಕೆ ಸಾಧ್ಯವಾಗಲಿದೆ. ಆಕ್ಸಿಜನ್ ಸಿಲಿಂಡರಿಗಾಗಿ ಕಾಂಪ್ರೆಸರ್ ಖರೀದಿಸಲು ಈಗಾಗಲೇ ರೂಪಾಯಿ 1 ಲಕ್ಷ ಧನ ಸಹಾಯ humanity ಸಂಸ್ಥೆಗೆ ದೊರೆತಿದೆ. Saudi social work team Riyadh ಇವರು ರೂಪಾಯಿ 1 ಲಕ್ಷ ಮೊತ್ತ ನೀಡಿರುತ್ತಾರೆ. ಸೌದಿಯಲ್ಲಿರುವ ಈ ಸಮಾಜ ಸೇವಾ ತಂಡ ಹಲವು ವರ್ಷಗಳಿಂದ ಹಲವಾರು ಅಶಕ್ತರಿಗೆ ಆಸರೆಯಾಗಿದೆ. ಅವರಿಗೆ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಯಾರಾದರೂ ಆಕ್ಸಿಜನ್ ಸಿಲಿಂಡರ್ ಕಾಂಪ್ರೆಸರಿಗೆ ಸಹಾಯ ನೀಡಲು ಇಚ್ಛಿಸುವುದಾದರೆ ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ.
ನಮ್ಮ ಟೀಮಲ್ಲಿ ನಮ್ಮ ಹಿರಿಯರು ಇವರು ಅಂತ ಹೇಳಿದ್ರೆ ದಿನೇಶ್ ಖಾರ್ವಿ ಅವರ ಅಣ್ಣ, ಸಮುದ್ರದ ಬಗ್ಗೆ ನೀರಿನ ಬಗ್ಗೆ ಸಾಕಷ್ಟು ಅನುಭವವನ್ನು ಉಳ್ಳಂಥವ್ರು. ಬೋಟ್ ಏನಾದರೂ ಅವಘಡಕ್ಕೀಡಾದರೆ ಫಸ್ಟ್ ಕಾಲ್ ಬರೋದು ನಮ್ಮ ವೆಂಕಟೇಶ್ ಖಾರ್ವಿ ಅವರಿಗೆ. ಸಚಿನ್ ಖಾರ್ವಿ ಅಂತ ಸಾಕಷ್ಟು ಅನುಭವ ಉಳ್ಳಂಥ ನೀರ ಬಗ್ಗೆ. ಇವರು ಡಿಗ್ರಿ ಆಗಿದೆ, ಜಾಬ್ಗೋಸ್ಕರ ಸ್ವಲ್ಪ ಹುಡುಕಾಟ ಮಾಡ್ತಿದ್ದಾರೆ. ಹಾಗೆ ನಮ್ಮ ಪ್ರಶಾಂತ್ ಖಾರ್ವಿ ಅಂತ ನಮ್ಮ ಜಾಗರಣ ಆಂಬುಲೆನ್ಸ್ ಡ್ರೈವಿಂಗ್ ಆಗಿ ನಮ್ಮ ತುರ್ತು ವಾಹನದ ವ್ಯವಸ್ಥೆಯನ್ನು ಎಲ್ಲದಕ್ಕೂ ಕೂಡ ಬರುವಂಥವ್ರು. ನಮ್ಮ ಟೀಮಲ್ಲಿ ಸಾಕಷ್ಟು ವರ್ಷಗಳಿಂದ ವರ್ಕ್ ಮಾಡ್ತಾ ಬಂದಿರುವಂಥ ಗಣೇಶ್ ಖಾರ್ವಿ, ಹಾಗೆ ಆಕಾಶ್ ಖಾರ್ವಿ ಅಂತ ಯಂಗ್ ಹುಡುಗ, ಅವನಿಗೊಂದು ನಮ್ಮ ಜೊತೆಲಿ ಕೆಲಸ ಮಾಡೋದಂದ್ರೆ ಒಂದು ಹುಮ್ಮಸ್ಸು ಅವನಿಗೆ, ನಮ್ಮ ಜೊತೆಲಿ ಇದ್ದಾನೆ. ಆ ಕಡೆ ಶರತ್ ಖಾರ್ವಿ ಅಂತ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವರ್ಕ್ ಮಾಡಿರುವಂಥದ್ದು. ಹಾಗೆ ನಮ್ಮ ಟೀಮ್ ಇಲ್ಲಿ ಒಟ್ಟಿಗೆ ಒಂದಿಷ್ಟು ಜನ ಇದ್ದೀವಿ ನಾವು. ಮತ್ತು ನಮ್ಮ ಟೀಮ್ ಟೋಟಲ್ ಆಗಿ 15 ಜನ ಇದ್ದೀವಿ. ಅವ್ರ ಪರಿಚಯ ಮುಂದಿನ ದಿನಗಳನ್ನ ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್.
Humanity.